ನಮಸ್ತೆ ಫ್ರೆಂಡ್ಸ್, ಮೊದಲಿಗೆ ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ನನಗೆ ತುಂಬ ಇಷ್ಟವಾದ ದಿನ ಇದು. ದೇವರ ನೈವೇದ್ಯಕ್ಕೆ ಇವತ್ತಿನ ದಿನ ನಾನಿಲ್ಲಿ ಶಾವಿಗೆ ಪಾಯಸನ ಮಾಡ್ಕೊಂಡಿದ್ದೆ. ಈ ರೆಸಿಪಿ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಶಾವಿಗೆ ಪಾಯಸ ಅನ್ನೋದು ತಣ್ಣಗಾದರೂ ಸಹ ಗಟ್ಟಿ ಆಗದಿರ ಇರಲಿಕ್ಕೆ ಏನು ಮಾಡಬೇಕು ಅಂತ ಕೆಲವೊಂದು ಟಿಪ್ಸ್ ಒಟ್ಟಿಗೆ ನಾನು ಈ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟಿಂಗ್ ಟು ಎಂಡಿಂಗ್ವರೆಗೂ ಸ್ಕಿಪ್ ಮಾಡ್ತೀರಾ ನೋಡಿ. ಈ ರೆಸಿಪಿನ ಮಾಡಲಿಕ್ಕೆ ನಾನಿಲ್ಲಿ ಸೇಮ್ ಕಪ್ಪಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಶಾವಿಗೆ, ಮುಕ್ಕಾಲು ಕಪ್ಪಷ್ಟು ಸಕ್ಕರೆ, ದ್ರಾಕ್ಷಿ, ಗೋಡಂಬಿ. ಈಗ ಹಾಲು ತೋರಿಸ್ತೀನಿ ಎಷ್ಟು ಹಾಕಬೇಕು ಅಂತ. ಫ್ರೆಂಡ್ಸ್, ಇಲ್ಲಿ ಕಾಯಿಸದೇ ಇರುವಂಥ ಹಾಲು ಪಾಕೆಟ್ ಕಟ್ ಮಾಡಿ ಈಗ ಹಾಕಿದ್ದೀನಿ. ನಾವು ಶಾವಿಗೆ ತೊಗೊಂಡಿರೋ ಕಪ್ಪಲ್ಲಿ ನಾಲ್ಕು ಕಪ್ಪಷ್ಟು ಹಾಲು ಹಾಕ್ಕೊಳ್ಳಿ, ಒಂದು ಕಪ್ಪಷ್ಟು ನೀರು. ಇದು ಸರಿಯಾದ ಅಳತೆ. ಒಂದು ವೇಳೆ ಐದು ಕಪ್ಪು ಹಾಲು ಹಾಕ್ಕೊಳ್ತೀವಿ ಅಂದರೂ ಏನು ತೊಂದರೆ ಇಲ್ಲ, ಆರಾಮಾಗಿ ಹಾಕ್ಬೋದು. ನಾಲ್ಕು ಕಪ್ಪಷ್ಟು ಹಾಲು, ಒಂದು ಕಪ್ಪಷ್ಟು ನೀರು ತೊಗೊಂಡಿದ್ದೀನಿ. ಇದನ್ನು ಕಾಯಲಿಕ್ಕೆ ಇಡ್ತಾ ಇದ್ದೀನಿ. ಇದು ಕಾಯೋಷ್ಟರಲ್ಲಿ ಡ್ರೈ ಫ್ರೂಟ್ಸು, ಶಾವಿಗೆ ಎಲ್ಲ ಹುರ್ಕೋಬೋದು. ಈಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಟೂ ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಚೆನ್ನಾಗಿ ಕರಗಲಿ. ಈಗ ಇದಕ್ಕೆ ಡ್ರೈ ಫ್ರೂಟ್ಸ್ನ ಹಾಕಿ ಹುರ್ಕೋಬೇಕು. ಡ್ರೈ ಫ್ರೂಟ್ಸ್ ನೀವು ಯಾವುದಾದ್ರೂ ಹಾಕ್ಬೋದು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಈ ರೀತಿಯಾಗಿ. ನಾನಿಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಮೊದಲಿಗೆ ಗೋಡಂಬಿನ ಹಾಕ್ಕೊಳ್ಳಿ. ದ್ರಾಕ್ಷಿ ಬೇಗನೆ ಫ್ರೈ ಆಗುತ್ತೆ, ಹಾಗಾಗಿ ಗೋಡಂಬಿ ಸ್ವಲ್ಪ ಫ್ರೈ ಮಾಡಿಕೊಂಡು ಆನಂತರ ಇದಕ್ಕೆ ದ್ರಾಕ್ಷಿನ ಹಾಕ್ಕೋಬೇಕು. ಈಗ ದ್ರಾಕ್ಷಿ ಮತ್ತು ಗೋಡಂಬಿನ ಸೇರಿಸ್ಕೊಂಡು ಚೆನ್ನಾಗಿ ಒಳ್ಳೆ ಬಣ್ಣ ಬರೋವರೆಗೂ ಇದನ್ನು ಚೆನ್ನಾಗಿ ಹುರ್ಕೊಂಡು ಈ ರೀತಿಯಾಗಿ ಬಣ್ಣ ಬದಲಾಗಿರಬೇಕು. ಈಗ ಇದನ್ನು ನಾವು ಒಂದು ಕಪ್ಗೆ ತೆಗೆದಿಟ್ಕೊಳ್ಳೋಣ. ಈಗ ಅದೇ ತುಪ್ಪದಲ್ಲಿ ಶಾವಿಗೆಯನ್ನು ಹಾಕಿ ಹುರ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಕಲರ್ ಬಂದಿದೆ ಅಲ್ವಾ. ಈಗ ಇದನ್ನು ಕಪ್ಗೆ ತೆಗೆದುಕೊಳ್ತಾ ಇದ್ದೀನಿ. ಈಗ ನಾವು ತೆಗೆದುಕೊಂಡಿರುವಂಥ ಒಂದು ಕಪ್ಪಷ್ಟು ಶಾವಿಗೆಯನ್ನು ಇದೇ ತುಪ್ಪಕ್ಕೆ ಸೇರಿಸ್ಕೊಂಡು ಸ್ಟವ್ ಕಡಿಮೆ ಉರಿಯಲ್ಲಿಟ್ಕೊಂಡು ಇದನ್ನು ಹುರ್ಕೊಳ್ಳಿ. ಶಾವಿಗೆ ನಾವು ಯಾವತ್ತೂ ಹುರಿಯೋವಾಗ ಸ್ಟವ್ ಕಡಿಮೆ ಉರಿಯಲ್ಲೇ ಇಟ್ಕೋಬೇಕು, ಯಾಕಂದರೆ ಬೇಗ ಸೀದೋಗುತ್ತೆ ಇದು. ಹಾಗಾಗಿ ನೋಡಿ ಈ ರೀತಿ ಬಣ್ಣ ಬದಲಾಗಬೇಕು ಶಾವಿಗೆದೂ ಸಹ. ಈ ರೀತಿ ಬಣ್ಣ ಬದಲಾಗೋವರೆಗೂ ಚೆನ್ನಾಗಿ ಇದನ್ನು ಹುರ್ಕೊಂಡು, ಈಗ ಒಂದು ಕಡೆ ಹಾಲು ಕಾಯ್ಲಿಕ್ಕೆ ಇಟ್ಟಿದ್ವಲ್ಲ, ಅಳತೆ ಮಾಡಿ ಇಟ್ಟಿದ್ವಿ ನಾವು. ನಾಲ್ಕು ಕಪ್ಪಷ್ಟು ಹಾಲು, ಒಂದು ಕಪ್ಪಷ್ಟು ನೀರು ಹಾಕಿ ನಾವು ಕಾಯ್ಲಿಕ್ಕಿಟ್ಟಿದ್ವಿ. ಈಗ ಇದರಲ್ಲಿ ಒಂದು ಕಪ್ಪಷ್ಟು ಹಾಲನ್ನು ಉಳಿಸ್ಕೊಳ್ಳಿ, ಎಲ್ಲ ಒಂದೇ ಸರಿ ಹಾಕೋ ಹಾಗಿಲ್ಲ. ಈ ರೀತಿ ಚೆನ್ನಾಗಿ ಕಾದಿರೋ ಅಂಥ ಹಾಲನ್ನು ಈಗ ನಾವು ಇದಕ್ಕೆ ಹಾಕ್ಕೊಳ್ಳೋಣ. ನಾನು ನೋಡಿಸ್ತಾ ಇದ್ದೀನಿ ನಿಮಗೆ ನೋಡಿ, ಒಂದು ಕಪ್ಪಷ್ಟು ತೆಗೆದು ಪಕ್ಕಕ್ಕಿಟ್ಟಿದ್ದೀನಿ. ಇದನ್ನು ಕೊನೆಯಲ್ಲಿ ಹಾಕ್ಕೊಳ್ಳೋಣ. ಇದೇ ಟಿಪ್ಪು ನಿಮಗೆ. ನಾವು ಅದನ್ನು ಕೊನೆಯಲ್ಲಿ ಹಾಕೋದ್ರಿಂದ ತಣ್ಣಗಾದರೂ ಸಹ ಪಾಯಸ ಅನ್ನೋದು ಗಟ್ಟಿಯಾಗೋದಿಲ್ಲ. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಆರರಿಂದ ಏಳು ನಿಮಿಷ ಸ್ಟವ್ ಮಧ್ಯಮ ಉರಿಯಲ್ಲಿಟ್ಕೊಂಡು ಕುಕ್ ಮಾಡ್ಕೊಳ್ಳೋಣ. ಈಗ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಈ ಶಾವಿಗೆ ಪಾಯಸಕ್ಕೆ ಇನ್ನೊಂದು ಟಿಪ್ ಏನಂದರೆ, ಶಾವಿಗೆಯನ್ನು ನಾವು ನುಣ್ಣಗೆ ಬೇಯಿಸ್ಕೋಬಾರ್ದು. ನೋಡಿ ಈ ರೀತಿಯಾಗಿ ಒಂದು ಏಯ್ಟಿ ಪರ್ಸೆಂಟಷ್ಟು ನಮಗೆ ಬೆಂದಿದ್ರೆ ಸಾಕು. ಆನಂತರ ಸಕ್ಕರೆನೂ ಅಷ್ಟೇ, ಶಾವಿಗೆ ಬೆಂದ ಮೇಲೆ ಸಕ್ಕರೆನ ಹಾಕ್ಕೋಬೇಕು. ಈಗ ನಾನು ಶಾವಿಗೆ ಸ್ವಲ್ಪ ಏಯ್ಟಿ ಪರ್ಸೆಂಟ್ ಬೆಂದಿದೆ. ಈಗ ಇದಕ್ಕೆ ನಾನು ಮುಕ್ಕಾಲು ಕಪ್ ಸಕ್ಕರೆ ತೆಗೆದಿಟ್ಟಿದ್ವಲ್ಲ, ಅದನ್ನು ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಶಾವಿಗೆ ನುಣ್ಣಗೆ ಬೇಯಿಸ್ಕೋಬಾರ್ದು, ಹಾಲು ಸ್ವಲ್ಪ ಹೆಚ್ಚಾಗಿ ಹಾಕಿದ್ರೆ ಪಾಯಸ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಈಗ ಒಳ್ಳೆ ಫ್ಲೇವರ್ಗೋಸ್ಕರ ಒಂದು ಐದು ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ. ಈಗ ನಾವು ರೋಸ್ಟ್ ಮಾಡಿಟ್ಕೊಂಡಿರೋ ಅಂಥ ಡ್ರೈ ಫ್ರೂಟ್ಸ್ನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಕಡಿಮೆ ಉರಿಯಲ್ಲಿಟ್ಕೊಂಡು ಒಂದರಿಂದ ಎರಡು ನಿಮಿಷ ನೀವು ಇದನ್ನು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದಕ್ಕೆ ಬಾದಾಮಿ ಪೌಡ್ರನ್ನ ನಾನು ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಒಂದು ವೇಳೆ ಮನೆಯಲ್ಲಿ ಬಾದಾಮಿ ಪೌಡ್ರ್ ಇದ್ದರೆ ಹಾಕ್ಕೊಳ್ಳಿ, ಪೌಡ್ರ್ ಇಲ್ಲ ಅಂದರೂ ತೊಂದರೆ ಇಲ್ಲ, ಪಾಯಸ ತುಂಬಾ ಚೆನ್ನಾಗಿರುತ್ತೆ. ಈಗ ಸ್ಟವ್ ಮಧ್ಯಮ ಉರಿಯಲ್ಲಿಟ್ಕೊಂಡು ನಾನು ಪಾಯಸನ ಕುದಿಸ್ಕೊಳ್ತಾ ಇದ್ದೀನಿ. ಈಗ ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಬಾದಾಮಿ ಪೌಡ್ರನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಳ್ಳೆ ಟೇಸ್ಟ್ ಇರುತ್ತೆ ಬಾದಾಮಿ ಪೌಡ್ರ್ ಹಾಕಿದ್ರೂ. ಈಗ ನಾವು ತೆಗೆದಿಟ್ಟಿದ್ವಲ್ಲ ಒಂದು ಕಪ್ ಹಾಲು ಸಪ್ರೇಟಾಗಿ, ಅದನ್ನು ಈಗ ನಾವು ಇದಕ್ಕೆ ಸೇರಿಸ್ಕೊಂಡು ಎಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬಾ ಕುದಿಸ್ಲಿಕ್ಕೆ ಹೋಗಬಾರ್ದು, ಯಾಕಂದರೆ ಸಕ್ಕರೆ ಹಾಕಿದ್ದೀವಲ್ಲ. ಹಾಗಾಗಿ ನಾನು ಹೇಳ್ದಾಗೆ ಶಾವಿಗೆ ಒಂದು ಏಯ್ಟಿ ಪರ್ಸೆಂಟಷ್ಟು ಬೆಂದ ಮೇಲೆ ಹಾಲನ್ನು ಸೇರಿಸ್ಕೋಬೇಕು. ಅಂದರೆ ಒಂದು ಕಪ್ಪು ತೆಗೆದಿಟ್ಟಿದ್ವಲ್ಲ ಆ ಹಾಲನ್ನು ಕೊನೆಯಲ್ಲಿ ಸೇರಿಸ್ಕೋಬೇಕು. ಸಕ್ಕರೆನೂ ಅಷ್ಟೇ ಶಾವಿಗೆ ಸ್ವಲ್ಪ ಬೆಂದ ಮೇಲೇ ಹಾಕಬೇಕು. ಈಗ ಕೊನೆಯಲ್ಲಿ ನಾನು ಒಂದು ಸ್ಪೂನ್ ತುಪ್ಪವನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ತುಪ್ಪ ಹಾಕಿದ್ದೀವಲ್ಲ. ಈಗ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ಸರ್ವ್ ಮಾಡ್ಕೊಳ್ಳೋದು. ಕೆಲವೊಂದು ಟಿಪ್ಸ್ ಒಟ್ಟಿಗೆ ನಾವು ಮಾಡಿದ್ರೆ ಯಾವುದೇ ಆಗಲಿ ಕೆಡುತ್ತೆ ಅನ್ನೋ ಮಾತೇ ಇರಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ದೇವ್ರ ನೈವೇದ್ಯಕ್ಕಂತೂ ಅದ್ಭುತವಾಗಿರುತ್ತೆ. ನಾವು ತಿನ್ನಲಿಕ್ಕೂ ಸಹ ತುಂಬ ರುಚಿಯಾಗಿರುತ್ತೆ. ತಣ್ಣಗಾದರೂ ಸಹ ಇದೇ ರೀತಿಯೇ ಇರುತ್ತೆ, ಗಟ್ಟಿ ಅಂತೂ ಆಗೋದೇ ಇಲ್ಲ. ಈಗ ಇದನ್ನು ನಾನು ಬೌಲ್ಗೆ ತೆಗೆದುಕೊಳ್ತಾ ಇದ್ದೀನಿ. ನಾನು ಹೇಳಿದ ಹಾಗೆ ಇದು ತಣ್ಣಗಾದ್ರೂ ಇದೇ ರೀತಿ ಇರುತ್ತೆ. ಈ ಟಿಪ್ಸ್ ಒಟ್ಟಿಗೆ ನೀವು ಪಾಯಸನ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ದೇವರ ನೈವೇದ್ಯಕ್ಕೂ ಅದ್ಭುತ, ತಿನ್ನಲಿಕ್ಕೂ ಸಹ ಅಮೃತ, ಅಷ್ಟು ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ರೆಸಿಪಿ ನಿಮಗಿಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ವೈಕುಂಠ ಏಕಾದಶಿಯ ಆರ್ಥಿಕ ಶುಭಾಶಯಗಳು. ದೇವ್ರು ಒಳ್ಳೇದು ಮಾಡಲಿ. ಮುಂದಿನ ರೆಸಿಪಿ ಒಟ್ಟಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಶುಭ ದಿನ.